ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಶಾಸ್ತ್ರಿ ಮಾಡುವ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಬಹಳಷ್ಟು ವಿಶೇಷವಾಗಿರುವಂಥ ವಿಚಾರ ಏನಂತಂದರೆ, ಕೆಲವು ಇಂದಿನ ಹಿರಿಕರ ಶಾಪದಿಂದ, ಇಂದಿನ ಯಾವುದೋ ಒಂದು ಶಾಪದಿಂದ ನಮ್ಮನ್ನು ಕಾಡ್ತಾ ಇರ್ತಾರೆ, ನಮ್ಮ ಮಕ್ಕಳಿಗೆ ನಮ್ಮನ್ನು ಕಾಡುವಂಥ ವಿಚಾರ ಇರ್ತದೆ. ಆ ಶಾಪ ಇದ್ದಾಗ ಏನಾಗ್ತದೆ, ನಮಗೆ ಮದುವೆ ಆಗಲ್ಲ, ಸಂತಾನ ಪ್ರಾಪ್ತಿ ಆಗಲ್ಲ, ಮತ್ತು ನಮ್ಮ ಏಳಿಗೆ ಕಾಣಲ್ಲ, ಮತ್ತು ನಾವೇನೇ ಮಾಡಿದ್ರೂ ಸಹ ಉದ್ಧಾರ ಆಗಲ್ಲ. ಏನೋ ಒಂದು ನಮಗೆ ಆತಂಕಗಳು ಬರ್ತಾ ಇರ್ತದೆ, ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರ್ತದೆ. ನಾವೆಷ್ಟೇ ಮಕ್ಕಳಿಗೆ ಹೆಣ್ಣು ಹುಡುಕಿದ್ರೆ ಸೆಟ್ಟಾಗಲ್ಲ, ಎಲ್ಲ ಕಡೆ ಹೋದರೂ ಸರ್ಪದೋಷ, ಆ ದೋಷ, ಈ ದೋಷ ಅಂತೇಳಿ ಹೇಳ್ತಾ ಇರ್ತಾರೆ. ಆದರೆ ಕೆಲವು ವಿಚಾರಗಳು ಸರ್ಪದೋಷಗಳು ಮಾಡಲೇಬೇಕಾಗುತ್ತೆ, ಕೆಲವು ಗ್ರಹಶಾಂತಿಗಳು ಮಾಡಬೇಕಾಗುತ್ತೆ. ಕೆಲವು ವಿಚಾರದಲ್ಲಿ ಹಿಂದಿನ ಕಾಲದಲ್ಲಿ ಇರೋರು ನಮ್ಗೆ ಶಾಪ ಹಾಕಿರ್ತಾರೆ, ಯಾವುದೋ ಒಂದು ಶಾಪ ನಮ್ಮನ್ನು ತಾಕಿರ್ತದೆ. ಅದರಿಂದ ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬ ಏಳಿಗೆನೇ ನಾವು ಕಾಣೋಕ್ಕಾಗಲ್ಲ. ಎಷ್ಟೋ ಜನ ಆ ಥರ ಬಳಗಿರ್ತಾರೆ. ನಮಗಿಲ್ಲಿ ಸಮಸ್ಯೆಗಳಲ್ಲಿ ಉತ್ಪತ್ತಿ ಆಗ್ಬಿಡ್ತದಾಗ ನಾವು ಎಷ್ಟೇ ಮಾಡಿದ್ರೂ ನಮ್ಮ ಕುಟುಂಬ ಮೇಳಕ್ಕೆ ಬರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ತೊಂದರೆಗೆ ನಾವು ಗುರಿಯಾಗಿದ್ದೀವಿ. ಏನಿದು ಸಮಸ್ಯೆ ಪರಿಹಾರ? ಯಾಕಂದರೆ ಇದು ಎಲ್ಲ ಮಾಡಿದ್ರೂ ಒಳ್ಳೆಯದೇ ಇದನ್ನು. ಯಾಕಂದರೆ ಅವ್ರು ನಮ್ಮ ಶಾಪಗ್ರಸ್ತರಾಗಿರೋರು ಮಾಡೋವಂಥದ್ದೇನಿಲ್ಲ. ಏನೋ ಒಂದು ನಾವೇನೋ ತಪ್ಪು ಮಾಡಿ ಯಾರೋ ಒಬ್ಬರು ಶಾಪ ಹಾಕ್ಬಿಟ್ಟು ಹೋಗಿರ್ತಾರೆ, ಒಬ್ಬೊಬ್ರು ಬಾಯಿ ಹಂಗೆ ಇರ್ತದೆ, ಮಚ್ಚೆ ನಾಲ್ಗೆಯವರು, ಅವ್ರು ಶಾಪ ಹಾಕ್ಬಿಟ್ರೆ ನೀವು ಉದ್ಧಾರ ಆಗೋದಿಲ್ಲ ಹೋಗು ಅಂದ್ಬಿಡ್ತಾರೆ. ಹಿಂದಿನ ಕಾಲದಲ್ಲಿ ಮಾಡಿರ್ತಾರೆ. ಅದೇನಾಗುತ್ತಂದರೆ ನಮ್ಮ ಜೀವನದಲ್ಲಿ ನಮಗೆ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ಆ ಶಾಪ ತಟ್ತಾ ಇರ್ತದೆ, ಅದರಿಂದ ಮುಕ್ತಿ ಕೊಡಲ್ಲ. ನಾವೆಲ್ಲೋ ಹೋದರೂ ಕೂಡ ಅದರಿಂದ ಈಚೆ ಬರೋಕ್ಕಾಗಲ್ಲ. ಏನೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಬಿಟ್ಟಿರ್ತೀರ. ನಾವು ಎಷ್ಟೇ ಎಷ್ಟೋ ನಾವು ಸಂಪಾದನೆ ಮಾಡ್ತಾ ಇರ್ತೀವಿ, ದುಡ್ಡು ಹೆಚ್ಚಾಗಿ ಬರ್ತಾ ಇರ್ತದೆ, ಆದರೆ ನಮ್ಮ ಕುಟುಂಬಕ್ಕೆ ನಿಲ್ತಾರಲ್ಲ, ಏನೋ ಒಂದು ಸಮಸ್ಯೆ ಆಗ್ತಾ ಇರ್ತದೆ. ಈ ಕಡೆ ಮಕ್ಕಳಿಗೆ ಮದುವೆ ಆಗಿರಲ್ಲ, ಈ ಕಡೆ ಸಂತಾನ ಪ್ರಾಪ್ತಿ ಆಗಿರಲ್ಲ, ಏನೋ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರ್ತದೆ. ಇದಕ್ಕೆಲ್ಲ ಏನು ಪರಿಹಾರ ಮಾಡ್ಕೊಬೇಕಂದ್ರೆ ಎಲ್ಲ ನಮ್ಮಲ್ಲಿ ಸಿಗುವಂಥ ವಸ್ತುಗಳೇ. ಏನಿದು ಶಾಪದಿಂದ ನಾವು ಮೋಕ್ಷ ಕೊಳ್ಕೊಬೇಕಂತಂದರೆ ನೋಡಿ, ಹನ್ನೊಂದು ಜನ ವಯಸ್ಸಾದವರು ಅಂದರೆ ನಿಮಗಿಂತ ಹಿರೀರು, ತುಂಬ ಹಿರೀರು ಇರ್ತಾರೆ. ಹನ್ನೊಂದು ಜನ ಹಿರೀರಿಗೆ ಇಲ್ಲೆಲ್ಲನೂ ದೇವಸ್ಥಾನ ಕಡೆ ಹೋದರೆ ಸಿಗ್ತಾರೆ ನಿಮಗೆ. ಹನ್ನೊಂದು ಜನ ವಯಸ್ಸಾದವರು ಇರ್ತಾರೆ. ಅವ್ರಿಗೆ ನಿಮ್ಮ ಕುಟುಂಬದಲ್ಲಿಟ್ಟು ಹನ್ನೊಂದು ಜನ ಅಂದರೆ ಬಾಳೆಹಣ್ಣು, ಎಲೆ ಅಡಿಕೆ, ಸ್ವೀಟು, ಇಲ್ಲ ನಿಮ್ಮ ಕೈಲಾದರೂ ಬಟ್ಟೆ ಕೊಡ್ಬೋದು ಅವ್ರಿಗೆ. ಇಷ್ಟು ಮನೇಲಿ ಇಟ್ಬಿಟ್ಟು ನಿಮ್ಮ ಕುಟುಂಬ ಎಲ್ಲ ಸೇರಿ ಪೂಜೆ ಮಾಡಿ ಅದಕ್ಕೆ ಒಂದು ಕವರಲ್ಲಿ ಹಾಕಿ ಹನ್ನೊಂದು ಹನ್ನೊಂದು ಇಟ್ಕೊಂಬಕ್ಕೆ ನೀವು ಬಾಳೆ ಬಾಳೆಹಣ್ಣು, ಎಲೆಡಕ್ಕೆ, ಅದರಲ್ಲಿ ಹನ್ನೊಂದು ರೂಪಾಯಿ ಕಾಯಿನು, ಹನ್ನೊಂದು ರೂಪಾಯಿ ಕಾಸು ಇಟ್ಕೊಳ್ಳಿ. ಎಲೆಡಿಕೆ, ಬಾಳೆಹಣ್ಣು, ಸ್ವೀಟು, ನಿಮಗೆ ಇಷ್ಟ ಆದರೆ ಒಂದು ಜೊತೆ ಬಟ್ಟೆ ಆದರೂ ಇಡ್ಬೋದು. ಇದನ್ನು ಮನೇಲಿ ಇಟ್ಟು ದೇವ್ರ ಮುಂದೆ ಇಟ್ಟು ನಿಮ್ಮ ಮನೆ ದೇವರ ಮುಂದೆ ಪೂಜೆ ಮಾಡಿ, ಪೂಜೆ ಮಾಡಾದಮೇಲೆ ಎಲ್ಲನ ದೇವಸ್ಥಾನ ಕಡೆ ಹೋಗಿ ಅಲ್ಲಿ ಸಿಗ್ತಾರೆ ನಿಮಗೆ. ಹನ್ನೊಂದು ಜನ ಒಂದೇ ಕಡೆ ಸಿಗ್ತಾರೆ. ಅವ್ರು ಯಾರೇ ಆಗಲಿ ಅವ್ರಿಗೆ ಆ ನೀವು ಇಟ್ಟಿರುವಂಥ ಬಾಳೆಹಣ್ಣು ಮತ್ತು ಈ ಬಟ್ಟೆಗಳನ್ನು ಅವ್ರಿಗೆ ಕೊಡಿ. ಕೊಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡ್ಕೊಂಡು ಇದೇ ಹನ್ನೊಂದು ಜನಕ್ಕೆ ಕೊಡಿ. ಹನ್ನೊಂದು ಜನಕ್ಕೆ ಕೊಟ್ಟು ಹನ್ನೊಂದು ಜನದಲ್ಲಿ ಯಾರಾದರೂ ತಥಾಸ್ತು ಅಂದರೆ ನಿಮ್ಮ ಶಾಪ ಮುಕ್ತಿ ಆಗ್ತದೆ, ನಿಮ್ಮ ಶಾಪದಿಂದ ಹೊರಗಡೆ ಬಂದುಬಿಡ್ತೀರ. ಇದನ್ನು ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿಂದ ಮಾಡಿ ನಿಮ್ಮ ಕುಟುಂಬ ಎಲ್ಲ ಸೇರಿ ಎಲ್ಲರೂ ದೇವ್ರ ಮುಂದೆ ಎಲೆಡಿಕೆ ಇಟ್ಟುಬಿಡ್ರಿ. ಹನ್ನೊಂದು ಎಲೆಡಿಕೆ, ಬಾಳೆಹಣ್ಣು, ಸ್ವೀಟು, ಅದರಲ್ಲಿ ಹನ್ನೊಂದು ರೂಪಾಯಿ ಕಾಯಿನ ಇಟ್ಟು ಒಂದು ಬಟ್ಟೆ ಆಗಲಿ, ಟವಲ್ ಆಗಲಿ, ಪಂಚೆ ಆಗಲಿ ಏನಾದರೂ ಇಟ್ಟು, ಇಲ್ಲ ಸೀರೆ ಆದರೂ ಇಟ್ಟು, ಹೆಣ್ಣಾಗಲಿ ಗಂಡಾಗಲಿ ಯಾರಾಗಲಿ ಹನ್ನೊಂದು ಜನಕ್ಕೆ ಕೊಡಿ. ವಯಸ್ಸಾದವ್ರಿಗೆ, ತುಂಬ ವಯಸ್ಸಾದವ್ರಿಗೆ ಇದನ್ನ ಇಟ್ಟುಬಿಟ್ಟು ಒಂದು ಹೊತ್ತಕ್ಕೆ ಟೈ ಊಟ ಊಟಕ್ಕಾಗೋಷ್ಟು ಕೊಟ್ಟರು ಒಳ್ಳೆಯದು ನಿಮಗೆ. ಬೆಲ್ಲ ಅಕ್ಕಿಯನ್ನು ಕೊಟ್ಟರು ಇನ್ನೂ ತುಂಬ ಒಳ್ಳೆಯದು. ಕೊಟ್ಟು ಅದು ಒಂಬತ್ತು ಚೀಲ ಥರ ಮಾಡಿ ಪೂಜೆ ಮಾಡಿ ಅಬ್ಬ ನಿಮ್ಮ ಮನೆ ದೇವ್ರಿಗೆ ಒಪ್ಪಿಸಿ, ನಮಗೇನೇ ಶಾಪ ಇದ್ದರೂ ಮೋಕ್ಷ ಕೊಡಬೇಕಪ್ಪ, ನಾವು ಹಿಂಗೆ ಮಾಡ್ತಾಯಿದ್ದೀವಿ ಅಂತೇಳಿ ಒಪ್ಪಿಸ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಕೊಡೋದ್ರೆ ಎಲ್ಲ ಒಟ್ಟಾಗಿ ಸಿಗ್ತಾರೆ ನಿಮಗೆ. ಅವ್ರು ಯಾರೇ ಆಗಿರಲಿ ಅವ್ರು ಕೊಟ್ಬಿಟ್ಟು ಅವ್ರ ಪಾದ ನಮಸ್ಕಾರ ಮಾಡ್ಕೊಳ್ಳಿ. ನೀವು ಭಾಳಷ್ಟು ಅದನ್ನು ಒಳ್ಳೇದಾಗ್ತದೆ ನಿಮಗೆ. ಅವರಿಂದ ಯಾರ ಹನ್ನೊಂದು ಜನದಲ್ಲಿ ಯಾರಾದರೂ ತಥಾಸ್ತು ಇವ್ರ ಶಾಪ ಮೋಕ್ಷ ಅಂತಂದರೆ ಸಾಕು, ನಿಮಗೆಲ್ಲ ಹೊರಟೋಗುತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಿಸ್ತೀರಾ ಮತ್ತು ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬಂದುಬಿಡ್ತೀರಾ. ಮಕ್ಳಿಗೆ ಮದುವೆ ಆಗ್ತಾಯಿಲ್ಲ, ಮಕ್ಕಳು ಮಕ್ಕಳಾಗ್ತಾಯಿಲ್ಲ, ಇವೆಲ್ಲದಿಂದ ಹೊರಗಡೆ ಬಂದು ನಿಮ್ಮ ಕುಟುಂಬ ನೆಮ್ಮದಿಯಾಗಿರ್ತದೆ. ಈ ಸಣ್ಣ ತಂತ್ರವನ್ನು ನೀವು ಉಪಯೋಗ ಮಾಡಿ ಅದರಿಂದ ತುಂಬ ರಿಸಲ್ಟ್ ಬರುತ್ತದೆ, ಒಳ್ಳೆಯದಾಗುವಂಥದ್ದು ಭಾಳಷ್ಟು ವಿಶೇಷ. ಯಾಕಂದರೆ ನಾವು ದಾನ ಕೊಟ್ಟಾಗ ಯಾರಾದರೂ ನಮಗೆ ಅಲ್ಲಿ ಅರಸ್ಬಿಟ್ಟು ಹೋಗ್ತಾರೆ. ಈಗ ನಾವು ನಾವೇನಾಗ್ತದೆ ಅಂದರೆ ಎಂಥವನೇ ಆಗಲಿ, ನೀವು ಎಷ್ಟೇ ದುಡ್ಡು ಕೊಟ್ಟರು ಸಹ ಅವರು ನಿಮಗೆ ಅಸ್ತು ಅನ್ನಲ್ಲ. ನೀವು ಎಷ್ಟೇ ಲಕ್ಷಗಟ್ಟಲೆ ಕೊಟ್ಟರು ಅಸ್ತು ಅನ್ನಲ್ಲ. ಹಸುವಾದವನಿಗೆ ಒಂದಿಷ್ಟು ಊಟ ಕೊಟ್ಟಾಗ ಅವನೇನಾಗ್ತದೆ, ಎಂಥ ಕೆಟ್ಟವನಾಗಲಿ ಅವನು, ಅಪ್ಪ ಊಟ ಹಾಕಿದ್ದು ಒಂದು ತಣ್ಣಗಿರಲಿ ಅನ್ಕೊಂಡು ಹೋಗ್ತಾನೆ, ಅವನ ಹೊಟ್ಟೆ ತಣ್ಣಗಿರಲಿ ಅಂತಾನೆ. ನೋಡಿ, ಬೇಕಾದಷ್ಟು ನೋಡಿ, ನೀವು ನೀವು ಕೋಟಿಗಟ್ಟಲೆ ದುಡ್ಡು ಕೊಡ್ರಿ, ಅವನಿಗೆ ತೃಪ್ತಿ ಆಗಲ್ಲ. ತೃಪ್ತಿ ಆಗುತ್ತಾ? ಆಗಲ್ಲ. ಆದರೆ ಹಸಿದವನಿಗೆ ಒಂದಿಷ್ಟು ಊಟ ಕೊಡ್ರಿ, ಅವನು ಎಷ್ಟೇ ಕೆಟ್ಟವನಾಗಿರಲಿ, ಎಷ್ಟೇ ನಿಮ್ಮ ಮೇಲೆ ದೋಷ ಇಟ್ಕೊಂಡಿರಲಿ, ಅಪ್ಪ ಅವನ ಹೊಟ್ಟೆ ತಣ್ಣಗಿರಲಿ ಅನ್ಕೊಂಡು ಹೋಗ್ತಾನೆ. ಯಾಕಂದರೆ ಆ ಹೊಟ್ಟೆ ತುಂಬಿದಾಗ ಅವ್ನು ಬರೋಂಥ ಮಾತೇ ಅವ್ರು ತಣ್ಣಗಿರಲಿ, ಅವನೆಂಥ ಕೆಟ್ಟವನಾಗಿರಲಿ. ಹಂಗಾಗಿ ಈ ಕೆಲಸ ನೀವು ಮಾಡಿದಾಗ ಯಾರೋ ಒಬ್ಬರು ಹರಿಸ್ತಾರೆ, ನಿಮ್ಗೆ ಒಳ್ಳೇದಾಗುತ್ತೆ, ಶಾಪದಿಂದ ಮೋಕ್ಷ ಸಿಗುತ್ತೆ, ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣ್ತೀರಾ, ಆ ದೇವಿಯ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತೆ, ನಿಮ್ಮ ಮನೆ ದೇವರಿಂದ ಪ್ರಾಪ್ತಿಯಾಗುತ್ತೆ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.